ಎಲ್ಲ ರಂಗದಲ್ಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಬಡತನದಲ್ಲಿ ಶಿಕ್ಷಣವನ್ನು ಪಡಿತಕ್ಕಂಥ, ವಿವಿಧ ಕ್ರೀಡೆಗಳಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ಅವರೆಲ್ಲರಿಗೂ ಕೂಡ ಮೇಲೆತ್ತಲಿಕ್ಕೆ ಒಂದು ಮಹತ್ ಪ್ರಯತ್ನ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಮಾಡ್ತಾ ಇದೆ. ಅದಕ್ಕೆ ಇವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ದಿಕ್ಕಿನಲ್ಲಿ ದಿಶಾದರ್ಶಕವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋ ಉದ್ದೇಶದಿಂದ ಸುಮಾರು 14-15 ವರ್ಷಗಳಿಂದ ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು, ಜಿಲ್ಲಾ ಸಚಿವರು ಮತ್ತು ನಾಡ ಕಂಡ ಅಪ್ರತಿಮ ಮುಖಂಡರು, ಶೋಷಿತ ಸಮುದಾಯದ ರೂವಾರಿಗಳು, ಇವರ ಒಂದು ನೇತೃತ್ವದಲ್ಲಿ ಯುವ ನಾಯಕಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರು, ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿಯವರ ಸಹಯೋಗದೊಂದಿಗೆ ಇವರ ನೇತೃತ್ವದಲ್ಲಿ ಯುವ ನಾಯಕರಾದಂಥ ರಾಹುಲ್ ಜಾರಕಿಹೊಳಿಯವರ ಈ ತ್ರಿಮೂರ್ತಿ ಇದೊಂದು ಅತ್ಯಂತ ಉತ್ತಮವಾದ ಸಂಗಮ ಇದ್ದಂತೆ. ವೈಚಾರಿಕ ಸಿದ್ಧಾಂತ, ಜನರನ್ನು ಮೇಲೆತ್ತಲಿಕ್ಕೆ ಮುಖ್ಯವಾಹಿನಿಗೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥ ಈ ತ್ರಿಯರು ಸತೀಶ್ ಜಾರಕಿಹೊಳಿ ಫೌಂಡೇಶನ್ದ ಅಡಿಯಲ್ಲಿ ಈಗಾಗಲೇ ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಯಮಕನಮರಡಿ ಇರ್ಬೋದು, ಇಂಥ ಕಡೆಗೆ ಜನರನ್ನು ಎಬ್ಬಿಸ್ತಕ್ಕಂಥ, ಪ್ರತಿಭೆಗಳನ್ನು ಪ್ರೋತ್ಸಾಹಕ್ಕಂಥ ಒಂದು ಪ್ರಯತ್ನ ನಿಮ್ಮದು, ಪ್ರೋತ್ಸಾಹ ನಮ್ಮದು ಎಂಬ ಅಡಿಯಲ್ಲಿ ಭಾಳ ಮುಖ್ಯವಾಗಿ ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ಗಾಯನ ಇರ್ಬೋದು, ಜಾನಪದ ಗಾಯನ ಇರ್ಬೋದು, ಸಮೂಹ ನೃತ್ಯ ಇರ್ಬೋದು, ಜಾನಪದ ನೃತ್ಯ ಇರ್ಬೋದು, ಭಾಷಣ ಕಲೆ ಇರ್ಬೋದು. ಅದಲ್ಲದೆ ಈ SSLC, PUCಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹಧನವನ್ನು ಕೊಟ್ಟು ಅವರನ್ನು ಮತ್ತೆ ಹುರಿದುಂಬಿಸಿ ಮತ್ತೆ ಅದೇ ನಿಟ್ಟಿನಲ್ಲಿ ಅಭ್ಯಾಸವನ್ನು ಮಾಡ್ತಕ್ಕಂಥ, ಶಿಕ್ಷಣವನ್ನು ಪಡ್ತಕ್ಕಂಥ ನಿಟ್ಟಿನಲ್ಲಿ ಸಹಾಯ ಸಹಕಾರ ಮಾಡೋದಿರ್ಬೋದು. ಇಂಥ ಹಲವು ಕಾರ್ಯಕ್ರಮಗಳನ್ನು ನಾವು ಈ ನಾಡಿನಲ್ಲಿ ನೋಡಿದ್ದೀವಿ. ಕೆಲವರು ಸೀಮಿತವಾಗಿ ರಾಜಕೀಯ ಲಾಭಕ್ಕಾಗಿ ಕೆಲವರು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅದು ಅವರ ಒಂದು ಕಾರ್ಯಕ್ಕೆ ಸೀಮಿತ, ಒಂದು ಮತದಾರ ಸಂಘಕ್ಕೆ ಸೀಮಿತವಾಗಿ ಅಂತದ್ದು ಮಾಡ್ತಾರೆ. ಅದರ ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ವಿಶಾಲ ಮನೋಭಾವನೆ ಹೊಂದಿದ್ದ ಸತೀಶಣ್ಣ ಜಾರಕಿಹೊಳಿಯವರು ಚಾಮರಾಜನಗರ ಹಿಡ್ಕೊಂಡು ಗುಲ್ಬರ್ಗ ತನ, ಬೀದರ್ ತನ, ಕೊಳ್ಳೇಗಾಲ ಹಿಡ್ಕೊಂಡು ಈ ಕಡೆ ರಾಯಚೂರು ತನ, ನಾಡಿನ ಉದ್ದಗಲಕ್ಕೂ ಕೂಡ ಯಾವ ಜಾತಿ, ಯಾವ ಧರ್ಮ, ಮತ್ತು ಯಾವ ಭಾಷೆಯನ್ನು ಮಾತಾಡ್ತಕ್ಕಂಥ ಜನರನ್ನು ಇವರು ಕನಸಿನಲ್ಲಿಟ್ಟಿಲ್ಲ. ಮನುಷ್ಯನಾಗಿ ಯಾರು ಹುಟ್ಟಿದಾರೋ ಆ ಪ್ರತಿಯೊಬ್ಬನಿಗೆ ಕೂಡಿ ಮನುಷ್ಯನಾಗಿ ಬಾಳಲಿಕ್ಕೆ ಒಂದು ದಾರಿದೀಪವಾಗಿ ಈ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅದರ ಅಡಿಯಲ್ಲಿ ಈ ಬರ್ತಕ್ಕಂಥ ಇದೇ ತಿಂಗಳು 14/12/2024, 15/12/2024 RD ಹೈಸ್ಕೂಲ್ನ ಚಿಕ್ಕೋಡಿಯಲ್ಲಿ ಈ ಕಾರ್ಯಕ್ರಮ ಆಗಬೇಕಂತ ನಮ್ಮ ಕಾರ್ಯಕರ್ತರ ಒಂದು ಆಸೆ ಇತ್ತು. ಆ ಆಶಯಕ್ಕೆ ಸ್ಪಂದಿಸಿ ಸತೀಶ್ ಜಾರಕಿಹೊಳಿ ಸಾಹೇಬರು ಇಲ್ಲ, ಈ ಸಲ ಈ ಕಾರ್ಯಕ್ರಮವನ್ನು ನಾವು ಚಿಕ್ಕೋಡಿಯಲ್ಲೇ ಮಾಡ್ತೀವಂತ ಹೇಳಿದರು. ಅದಕ್ಕೆ ಎಲ್ಲರ ಒಂದು ಬೇಡಿಕೆ, ಶ್ರಮ, ನಮ್ಮ ಭಾಗದಲ್ಲಿ ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮ ಒಂದು ದಾರಿದೀಪವಾಗಿ ಬರ್ತಿದೆ ಅನ್ನೋ ದೃಷ್ಟಿಯಲ್ಲಿ ಈ 2 ದಿವಸ ಕಾರ್ಯಕ್ರಮ, ಈ 2 ದಿವಸ ಕಾರ್ಯಕ್ರಮದಲ್ಲಿ ಗಾಯನ ಇರ್ಬೋದು ಮತ್ತು ಜಾನಪದ ಗಾಯನ ಇರ್ಬೋದು, ನೃತ್ಯ ಇರ್ಬೋದು, ಜಾನಪದ ನೃತ್ಯ ಇರ್ಬೋದು, ಭಾಷಣ ಇರ್ಬೋದು, ಸಮೂಹ ನೃತ್ಯಗಳಿರ್ಬೋದು. ಸುಮಾರು 800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದಲ್ಲದೆ SSLC ಮತ್ತು PUCಯಲ್ಲಿ ಪಡೆದಂಥ ಮಕ್ಕಳಿಗೆ 10,000 ರೂಪಾಯಿ ನಗದ ಬಹುಮಾನವನ್ನು ಕೂಡ ಸತೀಶ್ ಜಾರಕಿಹೊಳಿ ಫೌಂಡೇಶನ್ನಿಂದ ನೀಡಲಾಗುತ್ತದೆ. ಇದಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚು ಬಹುಮಾನಗಳನ್ನು ಸತೀಶ್ ಜಾರಕಿಹೊಳಿ ಫೌಂಡೇಶನ್ನಿಂದ ನೀಡಲಾಗ್ತಾ ಇದೆ. ಅದಲ್ಲದೆ ಬಾಡಿ ಬಿಲ್ಡಿಂಗ್ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಶರೀರ ಸೌಷ್ಠವ ಸ್ಪರ್ಧೆ, ಈ ಸ್ಪರ್ಧೆಗಳಲ್ಲಿ ಕೂಡ ಹೆಚ್ಚಿನ ಜನರು ಸಹಭಾಗಿಯಾಗಬೇಕು. ಆ ನಿಟ್ಟಿನಲ್ಲಿ ಕೂಡ ತಾವೆಲ್ಲರೂ ಕೂಡ ಈ ಗಮನ ಬೇಕಂತ ಹೇಳಿದ್ದಾರೆ. ಅದಲ್ಲದೆ ಮೊಟ್ಟ ಮೊದಲ ಬಾರಿಗೆ ಚಿಕ್ಕೋಡಿ ನಗರದಲ್ಲಿ ಸತೀಶ್ ಶುಗರ್ ಅವಾರ್ಡ್ಸ್ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು Mister Satish Sugars classic body building championship ಈ ನಡ್ತಕ್ಕಂಥ ಇದು ಐತಿಹಾಸಿಕ ಕ್ಷಣ. ನಮ್ಮ ಚಿಕ್ಕೋಡಿ ಭಾಗದ ಜನರ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಕ್ಷಣ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಆ ದೃಷ್ಟಿಯಲ್ಲಿ ಇವರೆಲ್ಲರೂ ಕೂಡ ಮೊಟ್ಟ ಮೊದಲೇ ದಿವಸ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಈ ಆಧ್ಯಾತ್ಮಿಕ 14ನೇ ತಾರೀಕಿಗೆ ಸಾಯಂಕಾಲ 5 ಗಂಟೆಗೆ ಈ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾಯಿದೆ. ಚರಮೂರ್ತಿ ಮಠದ ಶ್ರೀ ಶ್ರೀ ಸಂಪಾದನಾ ಚರಮೂರ್ತಿ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಈ ಭಾಗದ ಜನಪ್ರಿಯ ಶಾಸಕರಾದಂಥ ಗಣೇಶ್ ಹುಕ್ಕೇರಿ ಅವರು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಪ್ರಸಿದ್ಧ ವೈದ್ಯ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂಥ ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಭಾಗಿಯಾಗ್ತಾರೆ. ಮುಖ್ಯ ಅತಿಥಿಗಳಾಗಿ ಈ ನಮ್ಮ ಚಿಕ್ಕೋಡಿ ಪುರಸಭೆಯ ಅಧ್ಯಕ್ಷರಾದಂಥ ಸೌಭಾಗ್ಯವತಿ ವೀಣಾ ಕವಟಗಿಮಠ್ ಅವರು, ಉಪಾಧ್ಯಕ್ಷರಾದಂಥ ಇರ್ಫಾನ್ ಬೇಪಾರಿ ಅವರು ಮತ್ತು ಇವರ ಜೊತೆ ಹಲವಾರು ಈ ರಂಗದಲ್ಲಿ ಇರ್ತಕ್ಕಂಥ ಮುಖಂಡರು ಕೂಡ ಈ ಪ್ರಮುಖ ಗಣ್ಯರ ಜೊತೆಗೆ ಇನ್ನು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಬಾಡಿ ಬಿಲ್ಡಿಂಗಾಗಿ ಕೂಡ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚು ಬಹುಮಾನಗಳನ್ನು ಇಡಲಾಗಿದೆ. ಒಟ್ಟು ಬಹುಮಾನದ ಮೊತ್ತ 30 ಲಕ್ಷಕ್ಕಿಂತ ಅಧಿಕ ಆಗ್ತಾ ಇದೆ. ಅದಲ್ಲದೆ ಇಲ್ಲಿ ನಮ್ಮ ಭಾಗದಲ್ಲಿ ವಿವಿಧ ರಂಗದಲ್ಲಿ, ಅದು ಕ್ರೀಡೆ ಇರ್ಬೋದು, ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ವೈದ್ಯಕೀಯ ಸೇವೆ ಇರ್ಬೋದು, ಆಧ್ಯಾತ್ಮಿಕ ಸೇವೆ ಇರ್ಬೋದು, ಎಲ್ಲ ರಂಗದಲ್ಲಿ ಕೂಡ ಒಳ್ಳೆಯ ಸಾಧನೆಯನ್ನು ಮಾಡಿದಂಥ ಸಾಧಕರಿಗೆ ಕೂಡ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಒಂದು ಸನ್ಮಾನವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ಒಂದು ಹೇಳಿ, ಇದಲ್ಲದೆ ಸುಮಾರು 10,000 ಜನ ಈ ಕಾರ್ಯಕ್ರಮಕ್ಕೆ ವ್ಯವಸ್ಥಿತವಾಗಿ ಕೂತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಸುವ್ಯವಸ್ಥೆ, ಸುಸಜ್ಜಿತವಾದಂಥ ಎಲ್ಲ ಲೈಟ್ ಸಿಸ್ಟಮ್ ಆಗಲಿ, ಸ್ಟೇಜ್ ಆಗಲಿ, ಎಲ್ಲಿ ಕೂತ್ರೂ ಕೂಡ ಸ್ಟೇಜದ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನೋಡಲಿಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಜನರ ಒಂದು ಸ್ಕ್ರೀನ್ ಅಳವಡಿಸಲಾಗಿದೆ ಮತ್ತು 10,000 ಜನ ಆರಾಮಾಗಿ ಕೂತು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬಹುದು. ಆ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆ ಸ್ಪರ್ಧಾಳುಗಳಿಗೆ ಊಟ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಈ ಕಾರ್ಯಕ್ರಮ ಬಂದವ್ರಿಗೆ ಅಲ್ಪೋಪಹಾರದ ವ್ಯವಸ್ಥೆಯೂ ಕೂಡ, ಯಾಕಂದರೆ ಅನ್ನ ದಾಸೋಹದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಜನ ಮಾತಾಡ್ತಾರೆ, ನಾವಲ್ಲ. ನಾವು ಅವ್ರ ಹತ್ರ ಇರ್ತೇವೆ, ನಾವು ಮಾತಾಡ್ತೀವಿ. ಯಾವುದೇ ಮಂತ್ರಿ ಮನೆಗೆ ಹೋದ್ರೆ ಒಂದು ತುತ್ತು ಅನ್ನ ಮತ್ತು ನೀರ ಕೊಡ್ತಕ್ಕಂಥ ವ್ಯವಸ್ಥೆ ಎಲ್ಲರೂ ಇದ್ರೆ ಅದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಲ್ಲಿ ಮಾತ್ರ ಇದೆ ಅನ್ನೋದನ್ನು. ದಿನ ಸಾವಿರಾರು ಜನ ಟಿಫಿನ್ ಮಾಡ್ತಾರೆ, ಊಟ ಮಾಡ್ತಾರೆ, ಸಂಜೆ ಬಂದರೆ ಸಂಜೆ ಚಹಾ ಕುಡಿತಾರೆ. ಇಂಥ ವ್ಯವಸ್ಥೆ ಯಾವ ಮಂತ್ರಿಯಲ್ಲಿಯೂ ಕೂಡ ಇಲ್ಲ. ಆ ವ್ಯವಸ್ಥೆ ಸಚಿವರು ಇರಲಿ, ಸಚಿವರು ಇಲ್ಲದೇ ಸಮಯದಲ್ಲೂ ಕೂಡ ಬಂದವರಿಗೆ ಹಸಿವನ್ನು ತಗ್ಗಿಸ್ತಕ್ಕಂಥ ಕೆಲಸ ಎಲ್ಲೆಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅಥವಾ ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಎಲ್ಲೆಲ್ಲಿ ಟ್ರೈನಿಂಗ್ ಅದಾವೆ ಏನು ಎಲ್ಲ ಕಡೆ ಈ ವ್ಯವಸ್ಥೆ ಇದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ನಾನು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಒಂದು ಮನವಿ ಮಾಡ್ಕೋತೀನಿ, ಇದಕ್ಕೆ ಹೆಚ್ಚಿನ ಹೆಚ್ಚು ನೀವು ಆ ಪ್ರಸಿದ್ಧಿಯನ್ನು ನೀಡಬೇಕು. ಯಾಕಂದರೆ ಇದು ಈ ಭಾಗದಲ್ಲಿ ಆಗ್ತಕ್ಕಂಥ ಮೊಟ್ಟ ಮೊದಲನೇ ಕಾರ್ಯಕ್ರಮ. ಮೊಟ್ಟ ಮೊದಲನೇ ಕಾರ್ಯಕ್ರಮ ಇರೋದ್ರಿಂದ ಯುವಕರಿಗೆ ದಾರಿ ತಪ್ಪಿ ವ್ಯಸನಾಧೀನ ಆಗ್ತಕ್ಕಂಥ ಯುವಕರಿಗೆ ಸರಿಯಾದ ದಿಕ್ಕಿನಲ್ಲಿ ಬರಲಿಕ್ಕೆ ಒಂದು ಮಾರ್ಗದರ್ಶನ ಆಗಿ ಕಾರ್ಯಕ್ರಮ ಹೊರಹೊಮ್ಮಬೇಕು. ಕಾರ್ಯಕ್ರಮದ ಉದ್ದೇಶ ಯುವಕರನ್ನು ದಿಶಾ ಇಲ್ಲದೆ ಯುವಕರು ಅಡ್ಡಾಡ್ತಾ ಇದ್ದಾರೆ, ದಿಶಾನೇ ಇಲ್ಲ ಅವ್ರಿಗೆ, ಯಾವ ದಿಕ್ಕಿಗೆ ಹೋಗಬೇಕು ಅನ್ನೋದು ಗೊತ್ತಿಲ್ಲ. ಯಾವ ಪ್ರತಿಭೆ ಇದ್ರೂ ಕೂಡ ತನ್ನಲ್ಲಿ ಆ ಪ್ರತಿಭೆ ಇದೆ ಅನ್ನೋದನ್ನು ಗುರುತುಪಡಿಸ್ಕೊಳ್ಳಲಿಕ್ಕೆ ಕೂಡ ಅವರಿಗೆ ಅವಕಾಶಗಳಿಲ್ಲ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಇದು ಅವಕಾಶ ಮಾಡಿಕೊಟ್ಟಿದೆ. ನಿಮ್ಮಲ್ಲಿರ್ತಕ್ಕಂಥ ಸೂಕ್ತ ಗುಣ, ನಿಮ್ಮಲ್ಲಿರ್ತಕ್ಕಂಥ ಸೂಕ್ತಗಳನ್ನು ಗುಣಗಳನ್ನು ಐಡೆಂಟಿಫೈ ಮಾಡಿ ಅದರ ವಿಕಸನ, ಆ ಗುಣಗಳ ಅಭಿವೃದ್ಧಿ ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ನಿಮಗೆ ಸಹಾಯ ಹಸ್ತ ನೀಡ್ತಾ ಇದೆ. ಒಬ್ಬ ಬಡವ ಇದ್ದ, ನಾನು ಭಾಳ ಕ್ವಾಲಿಫೈಡ್ ಇದ್ದೀನಿ, ಆದರೆ ನನಗೆ ಮುಂದೆ ಹೋಗಲಿಕ್ಕೆ ಯಾರು ಸಹಾಯ ಮಾಡ್ತಾ ಇಲ್ಲ ಅಂದಾಗ ಅದರ ನೆರವಿಗೆ ಬರ್ತಕ್ಕಂಥದ್ರೆ ಯಾರು ಇದ್ದರೆ ಅದು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅಂತ ಹೇಳಬೇಕಾಗುತ್ತದೆ. ಅದಕ್ಕೆ ಈ ಭಾಗದಲ್ಲಿ ಇರ್ತಕ್ಕಂಥ ಯುವಕರಿಗೆ ಭಾಳ ಪ್ರಚಾರ ಆಗಬೇಕು. ನಾವು ವಯಸ್ಸಾದವರು ಇದಕ್ಕಿಂತ ಈ ಯುವಕರು ವ್ಯಸನಾಧೀನ ಆಗ್ತಾ ಇದ್ದಾರೆ, ವ್ಯಸನಗಳಿಗೆ ವಿವಿಧ ಇದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಆ ವ್ಯಸನದಿಂದ ಹೊರಗೆ ಬಂದು ಕ್ರೀಡಾ ಸಂಸ್ಕೃತಿ ಪರಂಪರೆ ಮತ್ತು ತನ್ನ ಪ್ರತಿಭೆಯನ್ನು ಹೆಚ್ಚಿಸಲಿಕ್ಕೆ ಯುವಕರು ಸಹಾಯಭೂತವಾಗಿ ಈ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಶ್ರಮಿಸಬೇಕು. ಅದರ ಲಾಭನೂ ಕೂಡ ಅವರ ಪಡ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಹೆಚ್ಚಿನ ಪ್ರಸಿದ್ಧಿ ಕೊಟ್ಟು 3-4 ದಿವಸ ಸತತವಾಗಿ ಇದರಲ್ಲಿ ನೀವು ಇದ ಮಾಡಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೂಡ 14, 15 ಮತ್ತು 16 2 ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದರೆ, ಒಂದಿನ ಈ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಶರೀರ ಬಾಡಿ ಬಿಲ್ಡಿಂಗ್ ಈ ಕಾರ್ಯಕ್ರಮ ಇವು ಕೂಡ ನಮ್ಗೆ ನೋಡಲಿಕ್ಕೆ ಸಿಗೋದಿಲ್ಲ, ಎಲ್ಲಿಯೂ ಕೂಡ ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ನೋಡಲಿಕ್ಕೆ ಸಿಗ್ತಾ ಇದ್ದಾವೆ.
14, 15, 16, 16.
ಅದಕ್ಕೆ ತಾವೆಲ್ಲರೂ ಕೂಡ ನೋಡ್ರಿ, ಇದಿಷ್ಟು ಒಂದು 35ರಿಂದ 40 ಲಕ್ಷ ಈ ಬಕ್ಷೀಸ್ ಸಮಾರಂಭದಿದೆ. ಈ ಆಯೋಜನೆ ಮಾಡಲಿಕ್ಕೆ ಎಷ್ಟು ಖರ್ಚು ಬರ್ತಾಯಿದೆ ನೋಡಿ. 10,000 ಜನ ಕೂಡ್ತಾರೆ, ಎಲ್ಲರೂ ಬರ್ತಕ್ಕಂಥವ್ರದ್ದು ಊಟದ ವ್ಯವಸ್ಥೆ, ಟಿಫಿನ್ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಸ್ಟೇಜ್, ಯುವಕರಿಗೆ ಪ್ರತಿಭೆಗೆ ಒಂದು ಪ್ರೋತ್ಸಾಹ ನೀಡೋದಕ್ಕೋಸ್ಕರ ಸುಮಾರು 75ರಿಂದ 1 ಕೋಟಿ ರೂಪಾಯಿಗಳನ್ನು ಸತೀಶ್ ಶುಗರ್ ಫೌಂಡೇಶನ್ನ ಚಿಕ್ಕೋಡಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಮುಖಾಂತರ ತಮ್ಮಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದರ ಲಾಭ ನಾವು ಪಡ್ಕೊಳ್ಳಿಲ್ಲ ಅಂದರೆ ನಮ್ಮಂಥ ದುರ್ದೈವಗಳು ಯಾರಿಲ್ಲ. ಅದಕ್ಕೆ ನಾವು ಊರಲ್ಲಿ, ಪ್ರತಿ ಊರಲ್ಲಿ ಯುವಕರಿಗೆ ಪ್ರೋತ್ಸಾಹನ ಮಾಡಬೇಕು. ಬರ್ರಿಯಪ್ಪ ಅಂತ ಹೇಳಬೇಕು, ಬಂದು ಇಂಥ ಕಾರ್ಯಕ್ರಮ ನೋಡ್ರಿ, ಸಹಭಾಗಿಯಾಗ್ರಿ, ನಿಮ್ಮ ಇರ್ತಕ್ಕಂಥ ಕಲೆಗಳನ್ನು ಬಿಂಬಿಸ್ರಿ ಅಂತ ಹೇಳಬೇಕು. 800 ಮಕ್ಕಳು ವೇದಿಕೆಯಲ್ಲಿ ತಮ್ಮ ಪ್ರತಿಭೆಯನ್ನು ತಮ್ಗೆ ತೋರಿಸ್ತಾ ಇದ್ದಾರೆ. ಅವುಗಳನ್ನು ನೋಡಿ ಕಲಿಬೇಕು ಅನ್ನೋ ದೃಷ್ಟಿಯಲ್ಲಿ ಇದಾಗ್ತಾ ಇದೆ. ತಾವೆಲ್ಲರೂ ಕೂಡ ಪತ್ರಿಕೆ ಮಾಧ್ಯಮದ, ಎಲೆಕ್ಟ್ರಾನಿಕ್ ಮಾಧ್ಯಮದ, ಪ್ರಿಂಟ್ ಮೀಡಿಯಾದ ಎಲ್ಲ ವರದಿಗಾರರಲ್ಲಿ ನನ್ನ ಮನವಿ, ಹೆಚ್ಚಿನ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಇದಕ್ಕೆ ಪ್ರಸಿದ್ಧಿ ನೀಡಿ ಹೆಚ್ಚಿನ ಯುವಕರು, ಯುವತಿಯರು ಮತ್ತು ಜನರು ಇದರ ಲಾಭ ಪಡೆಯುವಂಗೆ ಮಾಡಲಿಕ್ಕೆ ಮಾಧ್ಯಮ ಒಂದು ಮಾರ್ಗ. ಆ ಮಾರ್ಗವನ್ನು ನೀವು ಅವಲಂಬಿಸಿ ನಮ್ಮೆಲ್ಲರಿಗೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ಗೆ ಸಹಾಯ.